ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಮೊದಲನೇದಾಗಿ ನಮಸ್ಕಾರ. ಮೊದಲನೇದಾಗಿ ಎಲ್ಲಾ ಭಾರತೀಯರಿಗೆ ಸ್ವತಂತ್ರ ದಿನೋತ್ಸವದ ಹಾರ್ದಿಕ ಶುಭಾಶಯಗಳು. Happy Independence Day. ಸಬ್ ಮೇರೆ ದೇಶವಾಸಿಯೋं को ಸ್ವತಂತ್ರ ದಿನೋತ್ಸವ ಕಾ ಶುಭಕಾಮನಾಯೆ. ಸ್ವತಂತ್ರಕ್ಕಾಗಿ ಹೋರಾಡಿ ತಮ್ಮ ಪ್ರಾಣವನ್ನು ತ್ಯಾಗ ಕೊಟ್ಟಂತ ಎಲ್ಲಾ ವೀರ ಮರಣವನ್ನು ಹೊಂದಿದಂತ ನಮ್ಮ ದೇಶಭಕ್ತರನ್ನ ಈ ದಿನ ನೆನೆಸುತ್ತಾ ಎಲ್ಲರೂ ಕೂಡ ಸ್ವತಂತ್ರ ದಿನೋತ್ಸವವನ್ನ ವಿಜೃಂಭಣೆಯಿಂದ ಆಚರಿಸೋಣ. ಹೌದು ಸ್ನೇಹಿತರೆ, ನಮ್ಮ ಇಡೀ Halli Kiddi ವತಿಯಿಂದ ಮತ್ತೊಮ್ಮೆ ಮಗದೊಮ್ಮೆ ಸ್ವತಂತ್ರ ದಿನೋತ್ಸವದ ಶುಭಾಶಯಗಳು.
ಹೇ ಬಾರಿ ಚಂದ ಕಾಣಕತ್ತಿ ಬಿಡು.
ಮತ್ತ ಆಗ್ಬಾರ್ದನ?
ಹೇ ಆಗ ಚಂದಗೆ ಯಾರು ಬೇಡ ಅಂದ್ರು. ಈಗೇನು 3 ಮಂದಿ ಸಸ್ತ್ಯಾರ ಬಂದಾರ್ಲಿ, 6-6 ರೊಟ್ಟಿ ತಿನ್ನ, ಇನ್ನೂ ಒಂದಿಟ್ಟು ಇಷ್ಟು ದಪ್ಪ ಆಗುವಂತ್ಯ. ಮುಂಚಿ ಬಾಗ್ಲ ಕಿತ್ತು ದೊಡ್ಡ ಬಾಗ್ಲ ಹಚ್ಚಾಕ್ ಬರ್ತತಿ.
ನಾ ದಪ್ಪ ಆಗಾಕ ನೀನ ಕಾರಣ.
ನೀ ದಪ್ಪ ಆಗಾಕ ನಾನು ಕಾರಣ? ನಾ ಏನ್ರ ನಿನಗ ಒಲಿ ಮುಂದೆ ಕುಂತು ರೊಟ್ಟಿ ಮಾಡಿ ತಿನ್ಸೇನ?
ರೊಟ್ಟಿ ತಿನ್ನೋದಲ್ಲ, ಹೊಲಸ ಸೇರೆ ವಾಸನಿ ಕುಡುದು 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 ಈ ನಮನಿ ನನಗ ಮೈ ಬರಾಕುಂತತಿ.
ನೋಡಿದ್ರ್ಯಾ, ಜಗತ್ನ್ಯಾಗ 7 ಅದ್ಭುತ ಅದಾವಂತ ಹೇಳಿ ಕೇಳಿದ್ನಿ. 8ನೇ ಅದ್ಭುತ ಏನಾರ ಇದ್ರ ಅದು ನಾನು ಹೇಳ್ತೀನ. ಖರೇನ ರೀ, ಶೇರೆ ವಾಸನಿ ಕುಡಿದು ಪಾಪ ದಪ್ಪ ಗೆಳಂತ. ಹಂಗಾರೆ ಶೇರೆದ ಅಂಗಡ್ಯಾಗ ಶೇರೆ ಮಾರೋರು ಅವರು ದಪ್ಪ ಇರ್ಬೇಕಿಲ್ರಿ?
ಸಾಕ್ ಸಾಕ್ ನಿಂದ ಹಾಳ್ ಪುರಾಣ ದಿನಾ ಕೇಳಿ ಕೇಳಿ ಸಾಕಾಗೈತಿ. ಇವತ್ತ ದೊಡ್ಡ ಹಬ್ಬ, ಸುಮ್ಮನೆ ಕುಂದ್ರ ನನ್ನ ಬಾಯಿಗೆ ಹತ್ತಬೇಡ.
ಓ, ಅದಕ್ಕ ನಮ್ಮ ಮೇಡಮ್ ಅವರು ರೆಡಿ ಆಗ್ಯಾರ ನೀವತ್ತ ಸ್ವತಂತ್ರ ಸಿಕ್ಕಿದ ದಿನ ಅಂತ ಹೇಳಿ.
ಹ್ಞೂನ್ರಿ ಗೌಡ್ರ, ನಮಗ ಆಂಗ್ಲರ ಕೈಯಿಂದ ಸ್ವತಂತ್ರ ಸಿಕ್ಕಿ ಬತ್ತಿಗೆ 78 ವರ್ಷ ಕಳೆದ್ವು. ಅದಕ್ಕ ಆ ಸಂಭ್ರಮಾಚರಣೆಯನ್ನ ಎಲ್ಲರೂ ಸೇರಿಸಿ ಆಚರಿಸ್ಬೇಕಂತ ಹೇಳಿ ಇವತ್ತೆಲ್ಲರೂ ಮನ್ಯಾಗ ಹಬ್ಬ ಮಾಡಾಕತ್ತೇವಿ.
ಹೇ, ಭಾರಿ ಚಲೋನ ಅಂತಿದೆ. ಎಲ್ಲದಾರ ಅವ್ವ ಮಕ್ಕಳು ಸಸ್ತ್ಯಾರು?
ಬರಾಕಂತಾರ್ರಿ, ರೆಡಿ ಆಗಾಕ ಒಟ್ಟು ಟೈಮ್ ಹಿಡಿತೈತಿ.
ಹ್ಮ್ ಹ್ಮ್ ಬರ್ಲಿ ಬರ್ಲಿ,
ಲಕ್ಷ್ಮವ್ವ ನೋಡಿ, ಸೀರೆ ಚಂದಾಗೈತನ ಇಲ್ಲಿದೆ. ಎತ್ತಿ ಬಾರಿ ಚಂದಾಗೈತಿ ಬಾ. ಹ್ಞೂ ಯವ್ವ, ನನ್ನ ಕಡೆ ನೋಡಿದ್ರೆ ಬಿಳೆ ಸೀರೆ ಇಲ್ಲ, ಅದಕ್ಕ ಇದನ್ನ ಕೇಸರಿ ಇದಿತ್ತಲ್ಲ, ಸುಮ್ಮನೆ ಉಟ್ಕೊಂಡು ಬನ್ನಿ.
ಚಂದಾಗೆ ತಳಬಿ.
ಲಕ್ಷ್ಮವ್ವ ಎಲ್ಲದಾರ ಯವ್ವ? ನಾ ಮೂರ್ ಮಂದಿ ಮೊಮ್ಮಕ್ಕಳ, ಮೂರ್ ಮಂದಿ ಸಸ್ಯಾರ. ಎತ್ತಿ ಬರ್ತಾರ ಅಷ್ಟ್ರು. ಬರ್ಲಿ ಬರ್ಲಿ.
ಯಪ್ಪ ನೋಡು, ನಾ ಹೆಂಗ್ ಕಾಣ್ಸಾಕ್ ಕುಂತಾನಿ?
ಯಪ್ಪ ರಮೇಶಿ, ನೋಡಾಕ ಯಾರ್ ಕಣ್ಣು ಸಾಲಂಗಿಲ್ಲಲ್ಲ ಯಪ್ಪ. ಕೇಸರಿ ಅರ್ಬಿ ತೊಟ್ಕೊಂಡು ಇಬ್ಬಳಾರು ಯಪ್ಪ ಎಷ್ಟು ಚಂದ ಕಾಣಕತ್ತೀರಿ. ಪ್ರೇಮ ಬಾರಿ ಚಂದ ಕಾಣಕತ್ತೀವ, thanks ರೀ ಅತ್ತಿ.
ಯಪ್ಪ ನಾ ಹೆಂಗ್ ಕಾಣಕ್ ಕುಂತಾನಿ?
ಸಂತೋಷ ಬಾರಿ ಚಂದ ಕಾಣಕತ್ತೀರಪ್ಪ ಇಬ್ಬಳಾರು ಗಂಡ ಹೆಂಡತಿಗೆ ನಂದನ್ ಎದುರಾಕತ್ತಿ.
ಮಸ್ತ್ ಆಗೈತ್ ನೋಡಪ್ಪ ಇದು ಬಿಳೆಯ ಜುಬ್ಬ.
ಏನ್ ಚಂದ ಕಾಣ್ತಾವ ಯವ್ವ ಯಾಡು, ಒಬ್ಬರ್ಕಿಂತ ಒಬ್ಬರು ಬಲ ಆಗ್ಯಾರ ನೋಡ್ ನನ್ನ ಮೊಮ್ಮಕ್ಕಳು, ಎಂತ ಚಂದ ಕಾಣಕ್ ಕುಂತಾರ. ಹೌದು, ಸುರೇಶಪ್ಪ ಎಲ್ಲದನ?
ಶಾಂತಮ್ಮ ನೋಡಿಲೆ ನಾ ಹೆಂಗ್ ಕಾಣಕ್ ಕುಂತಾನಿ?
ನನ್ನ ಬಂಗಾರ ಯಪ್ಪ, ಬಾರಿ ಚಂದ ಕಾಣಕತ್ತಿ ಹಸಿರಂಗಿ ಹಾಕೊಂಡ.
ನಮ್ಮ ಮನ್ಯಾಗ ಇವತ್ತ ದೇಶದ ದೊಡ್ಡ ಹಬ್ಬ ಆಚರಣೆ ಮಾಡಕತ್ತೀವಿ. ಯಾವಾಗ್ಲೂ ನಮ್ಮ ಮನಿ ಹಿಂಗ ತುಂಬಿರ್ಲಿ, ಜೊತೆಗೆ ಖುಷಿ ಮನಿ ತುಂಬ ತುಂಬಿ ತುಳುಕ್ಲಿ ಅಂತ ಹೇಳಿ ಆ ದೇವ್ರಿಗೆ ಇವತ್ತು ನಾ ಕೇಳ್ಕೊಂತೀನಿ.
ಅತ್ತಿ, ನಾ ಚಂದ ಅನ್ಸಾತೇನಂತ ಅನ್ಲೇ ಇಲ್ಲ. ಅತ್ತಿ, ನನ್ನ ಕಡೆ ಪೂರ್ತಿ ಹಸಿರು ಸೀರೆ ಇದ್ದಿದ್ದಿಲ್ಲ, ಇವ್ರರ ಇನ್ನು ಒಂದು ಸೀರೆನ ಕೊಡ್ಸೇ ಇಲ್ಲ, ಅದಕ್ಕ ಇದ ಒಂದ ಇತ್ತು ಹಾಕೊಂಡಿ. ಮಲ್ಲವ್ವ, ಭಾರಿ ಚಂದ ಆಗೈತ್ಲೆ ನಿನಗ ಈ ಸೀರೆ. ನೋಡು, ಹಸಿರು ಜಂಪರ್ ಹಸಿರು ದಡಿ, ಭಾರಿ ಚಂದ ಕಾಣಕುಂತಿದೀ.
ಯವ್ವ, ನಮ್ಮಮ್ಮನ ಬಾಯಾಗ ನನ್ನ ಹೆಂಡತಿ ಹೆಸರು ಮಲ್ಲಿಕಾ ಹೋಗಿ ಮಲ್ಲವ್ವ ಆಗೇತಿ. ಬರ್ರಿ ಇಬ್ರು ಚಂದಾಗಿ ಸಾಲ್ಕ ನಿಂದ್ರಿ. ನನ್ನ ಮಕ್ಕಳು ನೋಡಾಕ ಎರಡ್ ಕಣ್ಣು ಸಾಲ್ವಲ್ ನೋಡ್ಲಿ. ಹಾ, ಕೇಸರಿ ಬಿಳಿ ಹಸಿರು, ವಾ ವಾ ವಾ, ನೋಡಾಕತ್ರ ನಂದ ದೃಷ್ಟಿನ ಹತ್ತತ್ ಅವ್ರಿಗೆ.
ಹೌದ್ರಿ ಗೌಡ್ರ, ನೋಡ್ರಿ ನಮ್ಮ ಮಕ್ಕಳನ್ನ ಸಸ್ಯಾರ್ನ ಮೂರು ಅಮೂಲ್ಯವಾದ ಮುತ್ತಾಗ್ಯಾರ, ಕೇಸರಿ ಬಿಳಿ ಹಸಿರು. ಗೌಡಪ್ಪ, ಒಂದ ಮಗ ಒಂದ ಮಗಳು ಅಂತ ಹೇಳಿ ಬಾ ಚಿಂತೆಗಿತ್ತ. ಕೊಟ್ಟ ಮನೆಗೆ ಮಗಳು ಹೋಗತಿ, ನನ್ನ ಮಗಗ ಯಾರ ಆಸ್ರ ಅಂತ ಹೇಳಿ. ಈಗ ನಿನ್ನ ಮಕ್ಕಳನ್ನ ಸಸ್ಯಾರ್ನ ನೋಡಿದ್ರ ಬಹಳ ಖುಷಿ ಆಕೈತಪ್ಪ. ಸಾಕಿನ್ನ ಎಲ್ಲ ಸಂತೋಷ ಸಮೃದ್ಧಿ ನೋಡಿದ್ನಿ. ನಿನಗೆ ಎರಡು ಕೈ ಇದ್ದಿದ್ದು ಮದುವೆ ಮಾಡಿ ನಾಲ್ಕು ಕೈ ಮಾಡಿದ್ನಿ. ನಿನ್ನ ಮಕ್ಕಳು ಆರ್ ಕೈ ಆದ್ವು, ಆರ್ ಕೈಗೆ 12 ಕೈ ಆದ್ವುಪ. ಸಾಕಪ್ಪ, ಇನ್ನ ನೆಮ್ಮದಿಲೆ ಕಣ್ಣು ಮುಚ್ತಾನೆ.
ಯವ್ವ, ಇವತ್ತು ದೇಶದ್ದು ದೊಡ್ಡ ಹಬ್ಬ, ಯಾಕಿಂತ ಮಾತಾಡಕತ್ತಿ? ಇವತ್ತು ಬರೀ ನಮ್ಮ ದೇಶದ ಬಗ್ಗೆ ಅನ್ನ ಸ್ಮರಣೆ ಮಾಡೋಣ. ನಮಗ ಸ್ವತಂತ್ರ ತಂದು ಕೊಟ್ಟಂತ ಹಿಂದ ಸ್ವತಂತ್ರ ಹೋರಾಟಗಾರರ ಬಗ್ಗೆ ಮಾತಾಡಿ ಇವತ್ತಿನ ದಿನ ನಮ್ಮ ಮನಸ್ಸನ್ನ ಸ್ವಚ್ಛಗೊಳಿಸೋಣ.
ಹೌದು ಗೌಡಪ್ಪ, ನೀ ಅನ್ನೋದು ಖರೇನ ಐತಪ್ಪ.
ಅಲ್ಲ ಯಪ್ಪ, ಸ್ವತಂತ್ರ ಹೋರಾಟಗಾರರ ಬಗ್ಗೆ ಎಲ್ಲಾರ್ಗಿ ಗೊತ್ತಿದ್ದಿದ್ದಾಯ್ತಲ್ಲ, ಮತ್ತೇನ್ ವಿಶೇಷ ಅದ್ರಾಗ ಮಾತಾಡೋದ್ರಾಗ? ಹೌದು, ನಾವೆಲ್ಲ ಅದನ್ನ ಕೇಳ್ಕೊಂತ ಅಲ್ಲ ಬೆಳೆದಿದ್ದ. ಹಿಂದ ಆಗಿದ್ದನ್ನ ಬಿಟ್ಟು ಮುಂದ ಆಗೋದ್ರ ಬಗ್ಗೆ ಯೋಚನೆ ಮಾಡೋಣ.
ಮಕ್ಕಳ, ಇಲ್ಲೇ ನೀವು ಎಡವುದು. ಯಾವಾಗ್ಲೂ ನಡೆದು ಬಂದ ಹಾದಿನ ಯಾವತ್ತೂ ಮರಿಬಾರ್ದು. ಒಪ್ಕೊಂತೇನಿ, ಈಗಿನ ಜನರೇಷನ್ ಬಹಳ ಮುಂದುವರ್ದತ್ತಂತ ಹೇಳಿ. ಆದ್ರೂ ಎಷ್ಟೋ ಸಾವಿರ ವರ್ಷ ಮುಂದುವರೆದ್ರೂ ಕೂಡ ಹಿಂದಿಟ್ಟಿರುವಂತ ಒಂದು ದಿಟ್ಟ ಹೆಜ್ಜೆಯನ್ನ ಯಾವತ್ತೂ ಮರಿಲಾರ್ದ ಮುಂದಿರೋ ಹೆಜ್ಜೆಯನ್ನ ಇಡ್ಬೇಕ. ಹೌದಾ ಎತ್ತಿ, ನೀ ಅನ್ನೋದು ಬಹಳ ಅಕ್ಷರಶಃ ಸತ್ಯವಾದ ಮಾತು. ನಾವೆಲ್ಲರೂ ಇವತ್ತು ಸ್ವತಂತ್ರವಾಗಿ ನಮ್ಮ ಮನೆಯಲ್ಲಿ ಅದೇವಿ ನೆಮ್ಮದಿಯಿಂದ ಅಂದ್ರ ಅದ್ರ ಹಿಂದ ಎಷ್ಟೋ ಜನರ ಬಲಿದಾನ, ರಕ್ತದ ಹೊಳಿ ಹರಿಸಿ ಎಷ್ಟೋ ಜನ ತಮ್ಮ ಕುಟುಂಬವನ್ನೇ ಬಲಿ ಕೊಟ್ಟ ಈ ದೇಶದ ಸ್ವತಂತ್ರಕ್ಕಾಗಿ ಬಲಿದಾನವನ್ನ ಮಾಡ್ಯಾರ.
ಇಡೀ ದಿನ ನಮ್ಮ ಸಂಸಾರದ ಜಂಜಾಟದೊಳಗ ಮುಳುಗ್ಬಿಟ್ಟಿರ್ತೇವಿ. ಆದ್ರ ಇವತ್ತ ಹುತಾತ್ಮರ ಆತ್ಮಕ್ಕ ನಾವು ಶಾಂತಿ ಕೊಡ್ಬೇಕಂದ್ರ ಅವರ ಮಾಡಿದಂತ ಸಾಧನೆ, ಅವರ ಧೈರ್ಯ, ಅವರ ದಿಟ್ಟತನ ಎಲ್ಲವನ್ನೂ ಸ್ಮರಿಸಿ ಇವತ್ತು ಅವರಿಗೆ ನಾವು ತುಂಬು ಹೃದಯದಿಂದ ನಮನಗಳನ್ನ ಸಲ್ಲಿಸ್ಲೇಬೇಕ.
ನಿಜವಾಗ್ಲೂ ಅವರ ಬಲಿದಾನದ ಒಂದೊಂದು ಕತಿ ಕೇಳ್ತಾ ಇದ್ರೆ ಇವತ್ತಿಗೂ ನಮ್ಮ ಹೃದಯ ಒಡೆದು ಹೊಕ್ಕತಿ. ದುಃಖದ ಕಟ್ಟಿ ಒಡೆದ ಕಣ್ಣೆಲ್ಲ ನೀರಿನಿಂದ ತುಂಬ್ಕೊಂತವ.
ಹೌದು ಮಕ್ಕಳ, ನಾವು ಬರೀ ಬುಕ್ ಓದಿ ತಿಳ್ಕೊಂಡೇವಿ, ನಾವ್ ಇನ್ನೊಂದ್ ಎಲ್ಲೇ ಕೇಳಿ ತಿಳ್ಕೊಂಡೇವಿ, ತಪ್ಪದು. ಎಷ್ಟೋ ಕೋಟಿ ಜನ ಈ ದೇಶದ ಸಂಬಂಧ ಬಲಿದಾನ ಕೊಟ್ಟಾರ. ಕೆಲವೊಬ್ರು ಬುಕ್ನ್ಯಾಗ ಅವರ ಬಗ್ಗೆ ಲೇಖನವನ್ನ ಬರೆದು ನಮಗೆ ಪರಿಚಯ ಮಾಡ್ಯಾರ. ಇನ್ನೂ ಕೆಲವೊಬ್ರು ನಮಗ ಅವ್ರ ಹೆಸರು ಸಹ ಗೊತ್ತಿಲ್ಲ, ಅಂತವರು ಕೂಡ ಲಕ್ಷಾನ್ಗಟ್ಲೆ ಜನರದಾರ. ದುರಂತ ಅಂದ್ರ ಬೇರೆ ದೇಶವನ್ನ ನೋಡ್ಬೇಕು ಅನ್ಕೊಂತೀವಿ, ಜೊತೆಗೆ ಬೇರೆ ದೇಶದ ಬಗ್ಗೆ ತಿಳ್ಕೊಬೇಕಂತ ಹೇಳಿ ಆತುರ ಪಡುವಂತ ನಾವು ಒಂದೇ ಒಂದ್ಸರಿ ನಮ್ಮ ದೇಶಕ್ಕಾಗಿ ಪ್ರಾಣವನ್ನ ಕೊಟ್ಟಂತ ಆ ಲಕ್ಷಾಂತರ ಮಹಾನುಭಾವರ ಅವರು ಈ ದೇಶದ ಮಣ್ಣಲ್ಲಿ ಮಣ್ಣಾಗ್ಯಾರ ಇವತ್ತು. ಅವ್ರ ಬಗ್ಗೆ ತಿಳ್ಕೊಳಕ ನಾವ್ ಎಂದು ಪ್ರಯತ್ನ ಪಡೋದೇ ಇಲ್ಲ.
ಅದಕ್ಕಾಗಿ ದಯಮಾಡಿ ನಮ್ಮ ಇತಿಹಾಸವನ್ನ ಮರುಕಳಿಸಿ ಹಿಂದೆ ಮೆರೆದಿರುವಂತ ರಾಜರಾಗಿರ್ಬೋದು, ಹಂಗ ಅವರ ಆಡಳಿತ ಎಂತದ್ದಿತ್ತು, ದೇಶ ಹೆಂಗ ಆಂಗ್ಲರ ಕೈಯಾಗ ಸಿಕ್ಕೊಂತ, ಆನಂತರ ಆ ಆಂಗ್ಲರ ಕೈಯಿಂದ ದೇಶವನ್ನ ಸ್ವತಂತ್ರಗೊಳಿಸೋದಕ್ಕ ಎಷ್ಟು ಜನ ಹೋರಾಡ್ಯಾರ, ಎಷ್ಟು ಜನ ಬಲಿದಾನ ಕೊಟ್ಟಾರ, ಇವುಗಳನ್ನ ತಮಗೆಲ್ಲರಿಗೂ ಪರಿಚಯ ಮಾಡಕ್ ಹೋದ್ರ 1000 ಎಪಿಸೋಡ್ ಮಾಡಿದ್ರು ಕೂಡ ದೇಶ ಸೇವೆ ಮಾಡಿದಂತ ವೀರರ ಕತೆ ಮುಗಿಯೋದಿಲ್ಲ.
ಬಹಳಷ್ಟು ಗಂಡೆದೆ ವೀರರು ಈ ಭೂಮಿ ಮೇಲೆ ಹುಟ್ಟಿ ಈ ಭೂಮಿಗೋಸ್ಕರ ಹೋರಾಡಿ ಮಣ್ಣೊಳಗ ಮಣ್ಣಾಗಿ ಇವತ್ತ ಸ್ವತಂತ್ರ ಭಾರತವನ್ನ ನೋಡಿ ತುಂಬು ಹೃದಯದಿಂದ ಖುಷಿ ಪಡಾಕುಂತಾರ. ಅವರೆಲ್ಲರ ಬಗ್ಗೆ ನಾವಿವತ್ತು ತಿಳ್ಕೊಳ್ಳೋಣ ಅಂತ ಹೇಳಿ ನಿಮಗ ನಾ ಈ ಮಾತು ಹೇಳಾಕತ್ತೇನಿ.
ಅದ ಮತ್ತ ನನಗೀಗ 80 ವರ್ಷ. ನಾ 2 ವರ್ಷಕ್ಕಿದ್ದಾಗ ನಮ್ಮ ದೇಶಕ್ಕ ಸ್ವತಂತ್ರ ಸಿಕ್ಕೇತಿ. ಸ್ವತಂತ್ರ ಹೋರಾಟಗಾರರೊಳಗ ನಮ್ಮಪ್ಪನೂ ಒಬ್ಬವ, ನಮ್ಮಜ್ಜನು ಒಬ್ಬ ಸ್ವತಂತ್ರ ಹೋರಾಟಗಾರ. ಅವ ಕೆಚ್ಚೆದೆಯಿಂದ ಹೋಗಿ ನಮ್ಮ ದೇಶವನ್ನ ಬಿಟ್ಟು ತೊಲಗ್ರಿ ಅಂತ ಹೇಳಿ ಹೋರಾಟ ಮಾಡಕ್ ಹೋಗಿ ಎದೆಯೊಳಗ ಗುಂಡು ತಗೊಂಡ ಎದೆ ಗುಂದದ ಈ ದೇಶಕ್ಕಾಗಿ ಪ್ರಾಣ ಕೊಟ್ಟಾನ ಅಂತ ಎಷ್ಟೋ ಜನರದಾರ. ಇವತ್ತು ಅವರೆಲ್ಲ ಆತ್ಮಕ್ಕ ನಾವು ಆ ಭಗವಂತನಲ್ಲಿ ಶಾಂತಿ ಕೋರಿ ನಮ್ಮ ದೇಶಕ್ಕೆ ಸಿಕ್ಕಿರುವಂತ ಸ್ವತಂತ್ರ ದಿನೋತ್ಸವವನ್ನ ಅತೀ ವಿಜೃಂಭಣೆಯಿಂದ ಆಚರಿಸಿ ಈ ಹಬ್ಬವನ್ನ ಮಾಡೋಣ.
ಯಮ್ಮ, ನಿಮ್ಮ ಅಜ್ಜ ಫ್ರೀಡಮ್ ಫೈಟರ್ನ?
ಏನ ಫೈಟ? ಏ ಫೈಟ್ ಗೀಟ್ ಮಾಡಿಲ್ಪಾವ, ಬರೇ ಸ್ವತಂತ್ರಕ್ಕ ಹೋರಾಡಿ ಚಳವಳಿ ನಡೆಸ್ಯಾನ.
ಥೋ ಯಮ್ಮ, ಅವ ಹೇಳಾಕ್ ಕುಂತಿದ್ದು ಅದ ಸ್ವತಂತ್ರ ಹೋರಾಟ ಮಾಡ್ಯಾನ ಅಂತ ಹೇಳಿ ಇಂಗ್ಲೀಷ್ನ್ಯಾಗ ಹೇಳಾಕ್ ಕುಂತಾನ.
ಅಯ್ಯೋ ಅಯ್ಯೋ, ಯಾಕ ಕನ್ನಡದಾಗ ಹೇಳಕ್ ಬರಂಗಿಲ್ಲನಪ್ಪ? ಆ ಇಂಗ್ಲೀಷ್ರು ದೇಶ ಬಿಟ್ಟು ಹೋದ್ರು ಖರೇವು, ಇಂಗ್ಲೀಷ್ ಒಂದು ಯಾಕೆ ತಗೊಂಡ್ ಹೋಗಿಲ್ಲನ? ಮರ್ತು ಹೋಗ್ಬಿಟ್ಟಾರ ಹೋಗಬೇಕಾರ.
ನಮ್ಮಮ್ಮ ಅಂದ್ರೆ ನಮ್ಮಮ್ಮನ ಮಕ್ಕಳ ಜೀವನದಾಗ ಯಾವಾಗ್ಲೂ ದೇಶ ಸೇವೆ ಈಶ ಸೇವೆ ಅನ್ಕೊಂಡು ಮುಂದೆ ಹೋಗ್ಬೇಕು ನೀವು.
ಹೌದು, ದೇಶ ನಮಗೇನ್ ಮಾಡೈತಂತ ಯಾವತ್ತೂ ವಿಚಾರ ಮಾಡಬಾರ್ದು. ದೇಶಕ್ಕಾಗಿ ನಾವೇನ್ ಮಾಡ್ಬೇಕನ್ನೋದ್ರ ಮಾತ್ರ ವಿಚಾರ ಮಾಡ್ಬೇಕು. ನಾವೆಲ್ಲರೂ ಹುಟ್ಟಿ ಸಾಯ್ತೇವಿ, ಅದ್ರೊಳಗ ದೇಶಕ್ಕೊಂದು ಕೊಡುಗೆಯನ್ನ ಕೊಟ್ಟು ಹೋಗ್ಬೇಕ. ಕೊಡುಗೆ ಅಂದ್ರೆ ನೀವಂತೀರಲ್ಲ ಗಿಫ್ಟ್ ಪಪ್ಟ್ ಅಲ್ಲ, ಈ ಸಮಾಜದಲ್ಲಿ ಇರುವಂತ ಎಲ್ಲಾ ನನ್ನ ಭಾರತೀಯರಿಗೆ ಒಳ್ಳೆತನವನ್ನ ಹೇಳ್ಬೇಕ, ಒಳ್ಳೆತನವನ್ನ ಕಲಿಸ್ಬೇಕ.
ಹೌದು, ಹುಬ್ಬಳ್ಳಿಯಲ್ಲಿರುವಂತ ಸಿದ್ಧಾರೂಢರು ಶಾಂತಿ ಮೂರ್ತಿಯಾದವರು ಶಿವನ ಅವತಾರ ಆಗಿರ್ತಾರ. ನಮ್ಮ ಕರ್ನಾಟಕದಾಗ ಹುಟ್ಟಿ ಶಾಂತಿಯಿಂದ ದೇಶವನ್ನ ಹೆಂಗ ಸುಧಾರಿಸಬಹುದು ಅನ್ನೋದನ್ನ ನಮಗ ತೋರಿಸ್ಕೊಟ್ಟಾರ.
ಹೌದು, ಅವರ ಚರಿತ್ರೆ ಓದಿದ್ರೆ ಪ್ರತಿ ಒಬ್ಬರಿಗೆ ಅರ್ಥ ಆಕತಿ. ದೇವರ ಅವತಾರವಾದಂತ ಸಿದ್ಧಾರೂಢರಿಗೆ ಜನರು ಬಹಳ ಉಪದ್ರ ಕೊಟ್ಟಾರ. ಅವರನ್ನ ಎತ್ತಿ ನೆಲಕ್ಕೊಗೆಯುವುದು, ದೂಡುವುದು, ಕೆಡವುವುದು, ಹೊಡೆಯುವುದು, ತಲೆ ಮೇಲೆ ಮುಳ್ಳಿನ ಕಿರೀಟ ಇಡುವುದು ಅಷ್ಟೇ ಅಲ್ಲ, ಬೆಂಕಿ ಹತ್ತಿ ಉರಿಯುವಂತ ಕುಳ್ಳನ್ನ ತಗೊಂಡ ಅಜ್ಜನ ತಲೆ ಮೇಲಿಟ್ಟಾರ. ಅಜ್ಜ ಮಾತ್ರ ಶಾಂತಿಯಿಂದನ ಎಲ್ಲವನ್ನು ಸಹಿಸಿಕೊಂಡ. ಅಂತ ಮಂದ ಮತಿ ಕೆಡುಕ ಜನರನ್ನ ಭಕ್ತಿ ಪಥಕ್ಕೆ ಹಚ್ಚಿ ಕೆಟ್ಟವರನ್ನು ಕೂಡ ಒಳ್ಳೆ ದಾರಿಗೆ ತಗೊಂಡು ಬಂದ. ಅಂದ್ರ ಇದರ ಅರ್ಥ ಕೆಟ್ಟವರನ್ನ ಶಿಕ್ಷಿಸದೆ ಅವರನ್ನ ಭಕ್ತಿ ಪಥಕ್ಕೆ ಹಚ್ಚಿ ಒಳ್ಳೆಯದ್ರ ಕಡೆ ಅವರನ್ನ ನಡೆಸ್ಕೊಂಡು ಕರ್ಕೊಂಡು ಬರುವುದ ಇದ್ರದ ತಾತ್ಪರ್ಯ.
ಮನುಷ್ಯರಂದ ಮೇಲೆ ಕೆಟ್ಟವರು ಇರ್ತಾರ, ಒಳ್ಳೆಯವರು ಇರ್ತಾರ. ಅದಕ್ಕ ಎಲ್ಲರೂ ಪ್ರೀತಿಯಿಂದ ಒಳ್ಳೆಯ ಸಂಗತಿಯನ್ನ ಹಂಚುತ್ತಾ ಜನರಲ್ಲಿ ಕೆಟ್ಟವರನ್ನು ಕೂಡ ಒಳ್ಳೆ ಮಾರ್ಗಕ್ಕೆ ತಂದು ನಮ್ಮ ದೇಶದನ್ನ ಹಿಂಗ ಮುಂದುವರಿಸಬೇಕಂತ ಹೇಳಿ ಈಗಿನ ಯುವ ಪೀಳಿಗೆ ಒಳಗ ನಾನು ವಿನಂತಿಯಿಂದ ಕೇಳ್ಕೊತೇನೆ.
ಸ್ನೇಹಿತರೆ, ನಮ್ಮ ದೇಶಕ್ಕಾಗಿ ಬಲಿದಾನ ಕೊಟ್ಟಂತ ಅದೆಷ್ಟೋ ವೀರರ ಕತೆ ನಾನು ಪರಿಚಯ ಮಾಡ್ಕೊಂಡೇನಿ. ನಿಮಗೂ ಕೂಡ ಅವರ ಬಗ್ಗೆ ತಿಳ್ಕೊಳ್ಳುವಂತ ಆಸಕ್ತಿ ಏನಾದ್ರೂ ಇದ್ರೆ ದಯಮಾಡಿ ಒಂದು ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ. ದೇಶಕ್ಕಾಗಿ ಬಲಿದಾನವನ್ನ ಕೊಟ್ಟ ಮುಚ್ಚಿ ಮರೆಯಾಗಿರುವಂತ ದೇಶ ಸೇವಕರ ಬಗ್ಗೆ ಪ್ರತಿ ಭಾನುವಾರ ಒಂದು ವಿಡಿಯೋವನ್ನ ಮಾಡಿ ಹಾಕ್ತೀನಿ. ದಯಮಾಡಿ ಅದನ್ನ ನೀವು ನೋಡ್ರಿ, ಜೊತೆಗೆ ನಿಮ್ಮ ಮಕ್ಕಳಿಗೂ ತೋರಿಸಿ ಮಕ್ಕಳಲ್ಲಿ ದೇಶ ಪ್ರೇಮದ ಮನೋಭಾವವನ್ನ ಮೂಡಿಸ್ರಿ ಅಂತ ಹೇಳಿ ಕೇಳ್ತೇನೆ. ಯಾಕಂದ್ರೆ ದೇಶದ ಬಗ್ಗೆ ಸ್ಮರಣೆ ಮಾಡ್ಕೊಳಕ ಇವತ್ತ ಆಗಸ್ಟ್ 15 ಒಂದ ದಿನ ಮೀಸಲಾಗಬಾರ್ದು ಅಂತ ಪ್ರತಿ ಭಾನುವಾರ ದೇಶದ ಬಗ್ಗೆ ಸ್ಮರಿಸುತ್ತಾ ಒಂದು ವಿಡಿಯೋ ಮುಖಾಂತರ ನಾವೆಲ್ಲ ವೀರರ ಬಗ್ಗೆ ತಿಳ್ಕೊಳ್ಳೋಣ. ಆದ್ರೆ ನೀವು ಕಮೆಂಟ್ ಮೂಲಕ ನಾ ವಿಡಿಯೋ ಹಾಕಬೇಕಾ ಬೇಡ ಅನ್ನೋದು ದಯಮಾಡಿ ತಿಳಿಸ್ರಿ.
ಸಮಸ್ತ ಭಾರತೀಯರಿಗೆ ಸ್ವತಂತ್ರ ದಿನೋತ್ಸವದ ಹಾರ್ದಿಕ ಶುಭಾಶಯಗಳು.
ಸ್ವತಂತ್ರೋತ್ಸವದ ಹಾರ್ದಿಕ ಶುಭಾಶಯಗಳು. Happy Independence Day.
Happy Independence Day. 78ನೇ ವರ್ಷದ ಸ್ವತಂತ್ರ ದಿನೋತ್ಸವದ ಶುಭಾಶಯಗಳು.
78ನೇ ವರ್ಷದ ಸ್ವತಂತ್ರೋತ್ಸವ ದಿನದ ಶುಭಾಶಯಗಳು.
ನೋಡಿದ್ರಲ್ಲ ಸ್ನೇಹಿತರೆ, ದಯಮಾಡಿ ನಮ್ಮ ಈ ವಿಡಿಯೋಕ್ಕ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ.
ಹಂಗೆ ಈ ವಿಡಿಯೋನ ನಮ್ಮ ಎಲ್ಲ ಭಾರತೀಯರಿಗೂ ಕೂಡ ತಲುಪೋ ಹಾಗೆ ಮಾಡ್ರಿ, ಪ್ರತಿಯೊಬ್ಬರಿಗೆ ಶೇರ್ ಮಾಡ್ರಿ ಅಂತ ಹೇಳಿ ಈ ವಿಡಿಯೋ ಮುಖಾಂತರ ತಮ್ಮಲ್ಲಿ ಕೇಳ್ಕೊತೀನಿ.
ಹಂಗ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನೈತೆ ಅನ್ನೋದು ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕೆ ದಯಮಾಡಿ ಒಂದು ಲೈಕ್ ಮಾಡ್ರಿ.
ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ.
ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗೆ ಈ ವಿಡಿಯೋ ನೋಡಿಂದ ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ, ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.